ಶಾಲೆದ ಬಿಸಿಯೂಟದ ನಂಟಿನ ಜಾನ್ ಸಿಂಬರೆ. ಅದೇ ರೀತಿಯಲ್ಲಿ ಕಾರ್ಯದರ್ಶಿಗಳಾದಂಥ ಸುಂದರಿ ಪಿ.ಎಸ್. ರಾವ್ ಕಾರ್ಯದರ್ಶಿ, ಇಲ್ಲಿ ಸೇರಿದಂಥ ಎಲ್ಲ ಅಡಿಗೆ ಮಾಡಿ ಬಳಸುವ ತಾಯಂದಿರೇ, ಅಡಿಗೆ ಮಾಡಿ ಬಳಸುವ ತಾಯಂದಿರಿದ್ದಾರಲ್ಲ, ಸರಿ ಕಷ್ಟ. ಯಾರು ಸಾವಿರಕ್ಕೊಬ್ಬರು, ಸಾವಿರಕ್ಕೊಬ್ಬರು ಇಲ್ಲ, ಲಕ್ಷಕ್ಕೊಬ್ಬರು. ಆದರೂ ಸಂಬಳ ಪಡೆದು ಅಡಿಗೆ ಮಾಡೋದಂದ್ರೆ ಶಾಲೆಯಲ್ಲಿ ಮಾಡ್ತಾರೆ. ಮನೆಯಲ್ಲಿ ಅಡಿಗೆ ಮಾಡಿದ್ರೆ ಸಂತೋಷ. ಎಷ್ಟು ಮಾಡಿದ್ರೆ ಕೆಲಸವೇ ಅಲ್ಲ. ಕೆಲಸ ಒಪ್ಪಿಕೊಳ್ತೀರಾ? ಇಲ್ಲ. ಇವತ್ತು ನಮಗೆ ಬಿಡುಗಡೆ ಬೇಕು. ಯಾವುದರಿಂದ? ಕೆಲಸದಿಂದ. ಕಷ್ಟದ ಬದುಕಿನಿಂದ ಬಿಡುಗಡೆ ಬೇಕು. ಸಂಬಳ ಇಲ್ಲದೆ ದುಡಿಯುವ ಈ ಸಮಸ್ಯೆಯಿಂದ ಬಿಡುಗಡೆ ಬೇಕು. ಸಂಕಷ್ಟವಾದಂತಹ ಬದುಕಿನಿಂದ ಬಿಡುಗಡೆ ಬೇಕು ಅಂತೇಳಿ ನಾವು ಯಾವಾಗಲೂ ಸಭೆ ಸೇರ್ತೇವೆ, ಹೋರಾಟ ಮಾಡ್ತೇವೆ, ಎಲ್ಲ ಮಾಡ್ತೇವೆ. ಇವತ್ತು ಉದ್ದೇಶಪೂರ್ವಕವಾಗಿ ಶಿವರಾತ್ರಿ ದಿವಸ ಇಟ್ಟದ್ದು. ಯಾಕಂದ್ರೆ ಬೇರೆ ಬೇರೆ ದಿವಸ ಇಟ್ಟೆಲ್ಲ ಆಯ್ತು. ಇದು ಶಿವರಾತ್ರಿ ದಿವಸ ಇಟ್ಟು ಮಾಡುವ ಈ ಸರಿ. ಇಲ್ಲ ನಮಗೆ ಆದಿತ್ಯವಾರ ಇತ್ತಲ್ಲ, ನಾಡ್ದು ಆದಿತ್ಯವಾರ ಮೋದಿ ಅದ್ರ ಒಂದು ಮರುದಿವಸ ಹೋಗ್ಬೇಕು. ಬ್ಯಾಂಗ್ಳೂರ್ ಚಲೋ 3 ತಾರೀಕು ರಾತ್ರಿ ಹೋಗ್ಬೇಕು. 4, 5 ತಾರೀಕಿಗೆ ಅಡಿಗೆ ಬಂದು ಈಗಾಗಲೇ. ಅದರಿಂದ ನಮಗೆ ಈ ಹೋರಾಟದ ಮೇಲೆ ನಂಬಿಕೆ ಬೇಕು. ನಮಗೆ ಅಂತ ನಂಬಿಕೆ ಇಲ್ಲದ ಕೆಲಸ ಯಾವುದು ಮಾಡಿದ್ರು ವೇಸ್ಟ್. ನಮ್ಮೂರಲ್ಲಿ ಜಾತ್ರೆ ಇರ್ಬೋದು, ದೇವಸ್ಥಾನ ಇರ್ಬೋದು, ಎಲ್ಲ ಇರ್ಬೋದು. ನಾಲ್ಕು ಜನ ನೋಡ್ಲಿಕ್ಕೆ ಬೇಕಾಗಿ ನಾನು ಹೋಗ್ತಾ ಇದ್ದೇನೆ ದೇವಸ್ಥಾನಕ್ಕೆ, ನೋಡ್ಲಿ ಎಲ್ಲರೂ ಅಂತೇಳಿ ಆದ್ರೆ ಆಗ್ತದ? ಯಾರು ಫೋಟೋ ತೆಗೀಲಿ, ನಾನು ದೇವಸ್ಥಾನಕ್ಕೆ ಬಂದು ಧರ್ಮಸ್ಥಳಕ್ಕೆ ಬಂದಿದೆ ಅಂತೇಳಿ ಫೋಟೋ ತೆಗೆಸ್ಕೊಂಡು ಹೋಗ್ಲಿಕ್ಕೆ ಬಂದ್ರೆ ಆಗ್ತದ? ನಮಗೆ ನಂಬಿಕೆ ಬೇಕು. ನಂಬಿಕೆ ಇದ್ರೆ ಮಾತ್ರ ಯಾವುದೇ ಕೆಲಸದಲ್ಲಿ ಯಶಸ್ವಿ ಸಾಧ್ಯ. ಶಿವರಾತ್ರಿ ದಿವಸ ನಂಬಿಕೆ ಉಂಟು, ನನಗೆ ನಂಬಿಕೆ ಇಲ್ಲ. ಯಾಕಂದ್ರೆ ನಂಬಿಕೆ ಇದ್ದವರೆಲ್ಲ ಇಲ್ಲಿ ಬಂದಿದ್ದಾರೆ. ಯಾವುದಾದ್ರು ಒಂದು ಒಳ್ಳೆಯ ಕೆಲಸಕ್ಕೆ ಒಳ್ಳೆಯ ದಿವಸವನ್ನು ಆಯ್ಕೆ ಮಾಡೋದು. ಮಧ್ಯಾಹ್ನ ನೋಡ್ತೇವೆ, ಮುಹೂರ್ತ ನೋಡ್ತೇವೆ, ನಮಗೆ ಗೊತ್ತು ಇದು ಒಳ್ಳೆಯ ದಿವಸ ಅಂತ ಹೇಳಿ. ಆದ್ರೆ ಒಳ್ಳೆಯ ದಿವಸಕ್ಕೆ ಜನ ಇಲ್ಲ. ಅಂದ್ರೆ ನಮಗೆ ನಂಬಿಕೆ ಇಲ್ಲ, ಹೋರಾಟದ ಮೇಲೆ ನಂಬಿಕೆ ಇಲ್ಲ, ಸಂಘಟನೆ ಮೇಲೆ ನಂಬಿಕೆ ಇಲ್ಲ. ಮತ್ತೆ ಯಾರನ್ನು ನಂಬಬೇಕು ನಾವು? ಯಾರನ್ನು ನಂಬಿ ನಮ್ಮ ಬದುಕನ್ನು ಒಳ್ಳೆ ಮಾಡ್ಕೊಳ್ಬಹುದು? ಒಂದು ಸ್ವಾತಂತ್ರ್ಯ ಹೋರಾಟ ಆಯ್ತು. ಸ್ವಾತಂತ್ರ್ಯ ಹೋರಾಟ ಮಾಡಿದ್ರು. ಹೇಗೆ ಹೋರಾಟ ಮಾಡಿದ್ರು ಗೊತ್ತಾ? ಕತ್ತಿದೊಣ್ಣೆ ಹಿಡ್ಕೊಂಡು ಹೋರಾಟ ಮಾಡಿದ್ರು. ಯಾವ ರೀತಿ ಹೋರಾಟ ಮಾಡಿದ್ರು? ಕೂಲಿ ಕಾರ್ಮಿಕರಿಗೆ ಸ್ವಾಭಿಮಾನದ ಬದುಕು ಸಿಗಬೇಕು, ಸರಿಯಾದ ಸಂಬಳ ಸಿಗಬೇಕು ಅಂತೇಳಿ ಹೋರಾಟ ಮಾಡಿದ್ರು. ಭೂಮಿ ಇಲ್ಲದ ರೈತರಿಗೆ, ಗೇಣಿ ಒಕ್ಕಲು ರೈತರಿಗೆ ಸ್ವಂತ ಭೂಮಿ ಸಿಗಬೇಕು ಅಂತ ಹೋರಾಟ ಮಾಡಿದ್ರು. ಆಮೇಲೆ ಉದ್ಯೋಗ ಇಲ್ಲದೆ ಕಷ್ಟಪಡ್ತಿರುವವರಿಗೆ ಉದ್ಯೋಗ ಸಿಗಬೇಕು ಅಂತ ಹೋರಾಟ ಮಾಡಿದ್ರು.
ಆರೋಗ್ಯ ಇಲ್ಲದೆ, ಆರೋಗ್ಯ ಪಡೆಯಲಿಕ್ಕೆ ವ್ಯವಸ್ಥೆ ಇಲ್ಲದೆ ಅನಾರೋಗ್ಯದಿಂದ ಸತ್ತು ಬೀಳುವಂತ ಜನರನ್ನು ಕಂಡು ಉತ್ತಮವಾದ ಆರೋಗ್ಯ ವ್ಯವಸ್ಥೆ ಬರಬೇಕು ಅಂತ ಹೋರಾಟ ಮಾಡಿದರು. ಅದೆಷ್ಟೋ ಜನರಿಗೆ ಶಿಕ್ಷಣವೇ ಇಲ್ಲ, ಉಚಿತವಾಗಿ ಶಿಕ್ಷಣ ಬೇಕು ಮಾತ್ರ ಅಲ್ಲ, ಮಹಿಳೆಯರು ಕೂಡ ಶಿಕ್ಷಿತರಾಗಬೇಕು ಅಂತ ಹೇಳಿ ಹೋರಾಟ ಮಾಡಿದರು. ಇದೆಲ್ಲವೂ ಕೂಡ ಸಿಗದಿರಲಿಕ್ಕೆ ಕಾರಣ ಆವಾಗ ಸ್ವಾತಂತ್ರ್ಯ ಹೋರಾಟಗಾರರ ನಾಯಕರು ಹೇಳಿದ್ದು ಬ್ರಿಟಿಷರು ಅಂತ ಹೇಳಿ. ನಮಗೆ ಶಿಕ್ಷಣ ವಂಚನೆ ಆಗಲಿಕ್ಕೆ ಕಾರಣ ಬ್ರಿಟಿಷರು, ಮಹಿಳೆಯರ ಅಭಿವೃದ್ಧಿ ಆಗದಿರ್ಲಿಕ್ಕೆ ಕಾರಣ ಬ್ರಿಟಿಷರು, ಉದ್ಯೋಗ ಸಿಗದಿರ್ಲಿಕ್ಕೆ ಕಾರಣ ಬ್ರಿಟಿಷರು, ಸರಿಯಾದ ಸಂಬಳ ಸಿಗದಿರ್ಲಿಕ್ಕೆ ಕಾರಣ ಬ್ರಿಟಿಷರು, ಭೂಮಿ ಎಲ್ಲರಿಗೆ ಹಂಚಿಕೆಯಾಗಿ ಸಿಗದಿರ್ಲಿಕ್ಕೆ ಕಾರಣ ಬ್ರಿಟಿಷರು, ಎಲ್ಲ ಬ್ರಿಟಿಷರು. ಜನ ಒದ್ದೆ ಹೋರಾಟ ಮಾಡಿದ್ದೆ ಮಾಡಿ ಸ್ವಾತಂತ್ರ್ಯ ಸಿಕ್ಕಿತ್ತು. ನಮಗೆ ಸಿಕ್ಕಿದ ಭೂಮಿ? ಭೂಮಿ ಸಿಕ್ಕಿದ ಒಂದು 5 ಎಕರೆ ಸಿಗಬೇಕಲ್ಲ. ಮೊನ್ನೆ ಜಜ್ಮೆಂಟ್ ಉಂಟು ಬೆಳ್ತಂಗಡಿ ಕೋರ್ಟ್, ನಿಮಗೆಲ್ಲ ಗೊತ್ತಿರಬೇಕಲ್ಲ. ನಮ್ಮ ಸಂಬಳ ಜಾಸ್ತಿ ಆಗದಿರ್ಲಿಕ್ಕೆ ಯಾವ ರೀತಿಯಲ್ಲಿ ವ್ಯವಸ್ಥೆ ಉಂಟು, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗಗಳು ಮಾಡ್ತಾ ಇದ್ದಾವೆ ಅಂತ ಹೇಳಿಕೊಂಡು ನಾವು ಕಾರ್ಯಾಂಗವನ್ನು ಬೈತಾ ಇದ್ದೇವೆ, ಶಾಸಕಾಂಗವನ್ನು ಬೈತಾ ಇದ್ದೇವೆ. ಶಾಸಕಾಂಗ ಸಂಬಳ ಮಾಡಿದ್ರೆ ಕಾರ್ಯಾಂಗ ಕೊಡುವುದು ನಮಗೆ. ಕಾರ್ಯಾಂಗ ಅಂದ್ರೆ ಆಫೀಸರ್ಗಳು, ಶಾಸಕಾಂಗ ಅಂದ್ರೆ MLA ಮಂತ್ರಿಗಳು, ನ್ಯಾಯಾಂಗವು ಕೂಡ ನಮಗೆ ವಿರುದ್ಧ ಆದ್ರೆ ಎಂತ ಮಾಡುದು? ಮತ್ತೆ ಯಾರ ಹತ್ರ ಹೋಗಿ ಹೇಳುದು? ಮೊನ್ನೆ ಒಂದು ಜಡ್ಜ್ಮೆಂಟ್ ಬಂದಿಲ್ಲ, ನಿಮ್ಮ ಪರವಾದ ಜಡ್ಜ್ಮೆಂಟ್ ಇದೆ. ಸ್ಕೀಮ್ ನೌಕರರು ಅಂದ್ರೆ ಯೋಜನೆಯ ಕಾರ್ಮಿಕರು ಸರ್ಕಾರಿ ನೌಕರಾಗಿ ಮಾನ್ಯ ಮಾಡಬೇಕು ಅಂದ್ರೆ ಅಂಗನವಾಡಿಯಲ್ಲಿ ಜಡ್ಜ್ಮೆಂಟ್ ಕೊಟ್ಟು. ಸ್ಕೀಮು ಅದು ಕೂಡ ಯೋಜನೆ, ನಿಮ್ದು ಯೋಜನೆ. ನಮಗೆ ನಮ್ಮ ನೋಡ್ಲಿಕ್ಕೆ 4 ಗಂಟೆ ಕೆಲಸ ಆಗುದಿಲ್ಲ ಅಂತಾಗಿದೆ. ಈಗ ನಾವು ಹೇಳಿ ನಾವು 6 ಗಂಟೆ ಕೆಲಸ ಮಾಡ್ತೇವೆ, 6 ಗಂಟೆ ದಾಖಲೆ ಮಾಡಿ, ನಾವು 6 ಗಂಟೆ ಎಷ್ಟು ಕೆಲಸ ಮಾಡೇ ಮಾಡ್ತೇವೆ, ಜಾಸ್ತಿ ಮಾಡ್ತೇವೆ ಅಂತೇಳಿ ಈಗ ಅದರ ಹೋರಾಟ ಮಾಡ್ತಾ ಇದ್ದೇವೆ. ಆ ಜಡ್ಜ್ಮೆಂಟ್ ನಮಗೆ ಬರಬೇಕು ಅಂತಾದ್ರೆ, ನಮಗೆ ಆಗಬೇಕು ಅಂತಾದ್ರೆ 4 ಗಂಟೆ ಕೆಲಸ ಹೋಗ್ಬೇಕು, ನಮ್ದು 6 ಗಂಟೆ ಕೆಲಸ ಆಗಬೇಕು. ನಾವು 4 ಗಂಟೆ ಕೆಲಸ ಕೂತ್ಕೊಂಡಿದ್ದೇವೆ, ಯಾಕಂದ್ರೆ ಮನೆಯಲ್ಲಿ ಕೂತಿದ್ದೇವೆ ನೋಡಿ ತುಂಬಾ ಜನ. ಜಡ್ಜ್ಮೆಂಟ್ ಎಂತ ಬಂದದ್ದು? 4,500 ಎಕರೆ ಜಾಗವು, ಕಾಡಿನ ಜಾಗವು ಚಾರ್ಮಾಡಿ ಘಾಟಿಯಲ್ಲಿ ಅದು ಖಾಸಗಿಯವರದ್ದಲ್ಲ, ಅದು ಸರ್ಕಾರಕ್ಕೆ ಬರಬೇಕು. ಯಾಕಂದ್ರೆ ಅವರು ಕೃಷಿ ಮಾಡಲಿಲ್ಲ, ಬ್ರಿಟಿಷ್ ಸರ್ಕಾರ ಅವರಿಗೆ ಕೊಟ್ಟಿದೆ. ಹಾಗೆ ತಹಸೀಲ್ದಾರ್ ಕೇಸು ಮಾಡಿ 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 ಕಡೆಗೆ ಮೊನ್ನೆ ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟು ಅಂತ ಅದು ಅವನಿಗೆ 4,500 ಎಕರೆ ಜಾಗ ಕೂಡ ಅವನಿಗೆ, ಕೃಷಿ ಮಾಡಲಿ ಮಾಡದಿರಲಿ, ಅಲ್ಲಿ ದಟ್ಟ ಕಾಡು, ಅದು ಅವನಿಗೆ. ಯಾರಿಗೆ ಗೊತ್ತುಂಟು ಯಾರು ಅಂತ ಏರಿಯಾದಲ್ಲಿ? ಏನಪ್ಪಯ್ಯ, ಅಬ್ದುಲ್ ಅಂತ ಹೆಸರು ಗೊತ್ತಿಲ್ಲ, ಏನಪ್ಪಯ್ಯ ಅವನಿಗೆ 4,500 ಎಕರೆ ಹೋಯ್ತು. ಈಗ ಅಲ್ಲಿ ಮಲೆಕುಡಿಗೆ ಹೋಗಿ ನೀನು ಗೇಟ್ ಬಂದಾಗ್ತದೆ.
ಇನ್ನು ಇಲ್ಲಿ 18,000 ಎಕರೆ ಕೇಸ್ ಉಂಟು ನೆರೆ ಹೆಬ್ಬಾರದ್ದು. ಅದು ಅದೇ ರೀತಿ ಆಗ್ತದೆ. 18,000 ಹೋಯ್ತು, ಇಲ್ಲಿ 4,000 ಎಕರೆ ಹೋಯ್ತು. ಇನ್ನು ಯಾರ್ಯಾರು ಎಷ್ಟೆಷ್ಟು ಉಂಟು ನಿಮಗೆಲ್ಲ ಗೊತ್ತುಂಟು. ಅಲ್ಲಿ 4,000 ಎಕರೆ ಉಂಟು, ಇಲ್ಲಿ ಬಲ 4,000 ಎಲ್ಲ ಹೋಯ್ತು. ನಮಗೇನುಂಟು? ಇದಕ್ಕೆ ನಾವು ಸ್ವಾತಂತ್ರ್ಯ ಹೋರಾಟ ಮಾಡಿದ್ದು. ನಮ್ಮ ಅಜ್ಜಂದ್ರು, ನಮ್ಮ ಪಿಜ್ಜಂದ್ರು ಒಳ್ಳೆಯ ಸಂಬಳ ಸಿಗಬೇಕು ಅಂತ ಹೋರಾಟ ಮಾಡಿದ್ರು. ಸಂಬಳ ಸಿಕ್ಕಿಲ್ಲ, 3,500 ರೂಪಾಯಿ ಸಂಬಳ. ಕಲ್ತವರಿಗೆ ಒಳ್ಳೆ ಉದ್ಯೋಗ ಸಿಗಬೇಕು ಅಂತ ಹೋರಾಟ ಮಾಡಿದ್ರು. ಜೀವ ಕೊಟ್ಟರು ಭಗತ್ ಸಿಂಗ್ ಅಂತವರು. ಸಿಕ್ಕಿದ ಕೆಲಸ ಕಾಂಟ್ರಾಕ್ಟ್ ಬೇಸಿಸ್ ಕೆಲಸ ಇದ್ದರು. ಅಂದ್ರೆ ಇದಕ್ಕೆಲ್ಲ ಕಾರಣ ನೋಡಿ, ಇವತ್ತು ಭಾರತವರ ನಮಗೆ ಬಿದ್ದು ಹೋಗ್ಲಿ, ಏನ್ ಬೇಕಾಗ್ಲಿ. ಈಗ ಯೋಚನೆ ಮಾಡ್ಬೇಕಾದ್ ನಾವು ನಾವು ಹೇಗೆ ಬದುಕಬೇಕು ಅಂತೇಳಿ. ಹೇಗೆ ಬದುಕಬೇಕು, ಎಷ್ಟು ಬದುಕುದು ಲಲಿತಕ್ಕ ಬದುಕೋಣ ಹೊರತು. 95 ವರ್ಷ ಪ್ರಾಯ ಅಂಡಲ ಬದುಕೋಡು ಆಸೆ ಕೂಡ ಇದ್ದ ಸಯ್ಯೋದ ಮಂಡಿ ಕೂಡ ಆತ್ಮಹತ್ಯೆ. 100 ವರ್ಷ ಅಂಡಲ ಸಯ್ಯೋಡು ಮನಸ್ಸು ಬರ್ಪುಜಿ, ಬದುಕೋಡುದೇ ಆಸೆ ಇತ್ತು. ಎಂಚ ಬದುಕೋಡು ಕೂಡ ನಾಲ್ಕು ಜನ ಪಾಠ ಸಂಸಾರ ಅಂದ್ರೆ ಅಕ್ಲೆ ಆ ಸುಂದರ ಇಲ್ಲದು ಒಂದು ಕಲ್ಪು ಏನ್ ಎಟ್ಟೆ ಕುಟುಂಬ ಅಲ್ಪಡದ ಕೋತಿಗೆಲ್ಲ ಬಂದ್ಕೊಂಡು ಆನೆಗೆ ಅಪ್ಪಟ ಮಣ್ಣು. ಅದೇ ಈ ರೀತಿ ನಮ್ಮ ಸ್ವಾಭಿಮಾನನು ಗೌರವವನ್ನು ಬದುಕೊಂಡು ನಾಲ್ಕು ಜನ ಎಟ್ಟೆ ರೀತಿಗೆ ಬೇರೆ ತಲುಪೋಡು ಈ ಜನದ ಅಂದ್ರೆ ಖಂಡಿತ ಮರಿದಿಲ್ಲ ಅಂಚ ಅಂಚಾಂಡ್ಲ ಅಂಚಾಂಡ ಸ್ವಲ್ಪ ಇದು ಅಂಚೆಲ ಐತಿ, ಇಂಚಿಲ ಐತಿ, ಎಂಚಾಂಡ್ಲ ಅವನಿತ್ತಿಲ್ಲ ಎಂಚಾಂಡ್ಲ ಒಡ ಬದುಕೊಂಡಾಡಿತ್ತ ಈ ಭಾವನೆ ಬರಲಾಗಿಲ್ಲ. ಇಂಚೆ ಬದುಕೋಡು ಮಣ್ಣು ಶಿಸ್ತಿದ್ದ ಮಾಡ ನಂದು ಹಠ ಯಾ ಇಂಚನೆ ಬದುಕೋಡು, ಯಾ ಈ ಬೇಲೆ ಸೇರಿದ ಸರ್ಕಾರಿ ಬೇಲೆ ಹಿಂದೆ 15,000 ಸಂಬಳ ತೆದ್ರೆ ಸಿದ್ಧ ಹಠ ಮಾಡ ಬರ್ತನಾಟ ಒರಟ್ಟೆ 1.5 ಲಕ್ಷ ಜನಗಳು ಒಗ್ಗಟ್ಟಾಗ ನಂಗೆ ಈ ಕಷ್ಟ ಉಂಟು. ಅಪ್ಪ ಅಪ್ಪ ಬರ್ಪಣ ಇದು ಅಂಗನವಾಡಿದಾಗಲಿ 15 13 19 ಜನ ಆಗಲಿ 15,000 ಎಲ್ಲ ಅಗ್ಲು ಅಗ್ಲೇ ಯಾರು ದಿನ ನಂಗೆ ನೀವು 2,000 ಯಾರು ಈ ಪರಿಸ್ಥಿತಿ ಉಂಟು. ದಯಪಟ್ಟ నాకు ಶತ್ರು ಎಂದು ಗೊತ್ತು. ನಮ್ಮ ಶತ್ರು ಎಂದು ಗೊತ್ತಾಗ ಮಾತ್ರ ನಂಗೆ ಹೊರಟ ಅಪರಾಧ. ಏನು ನಮ್ಮ ಶತ್ರು? ಮಾಸ್ಟರ್ ಬಿಸಿ ಊಟದ ನಿರ್ದೇಶಕರು ಯಾರ? ಬೀಡಿ ಕಟ್ಟದಾಗ ಎಲ್ಲ ಗೊತ್ತು. 20,000 ಮಜೂರಿ ಬಾಕಿ ಮತ್ತೆ ಏರು ದನಿ ಅದ ಶತ್ರು ದನಿ, ಒಂದನೇ ಶತ್ರು ದನಿ. ಆಯ ಮಿತ್ತು ಆಕ್ಷನ್ ಎತ್ತವನ್ನಾಗಲೂ ನಮ್ಮ ಸರ್ಕಾರ.
ಅವ್ರು ಅಡ್ಡೆ ಶತ್ರು ನಂಗೆ ಡೈರೆಕ್ಟ್ ಒಂದೇ ಶತ್ರು ಏನು ಸರ್ಕಾರ. ನಂಗೆ ಶತ್ರು ಎಂದೇ ಗೊತ್ತು. ನಮ್ಮ ಅಲ್ಪ ಯಾನು ಬಿಜೆಪಿ ನಾಂಡ ಬಿಜೆಪಿ ಸರ್ಕಾರ ಹತ್ರ ವಿರೋಧ ಅಲ್ಪ, ಯಾನು ಕಾಂಗ್ರೆಸ್ ನಾಂಡ ಕಾಂಗ್ರೆಸ್ ಸರ್ಕಾರ ಹತ್ರ ವಿರೋಧ ಅಲ್ಪ. ಯಾನು ಎಂಬ ಪನ್ಪುನ ಯೂನಿಯನ್ ದಾಖಲೆಡ ಒವ್ವೇ ಸರ್ಕಾರ ಬರಲು ನಮ್ಮ ವಿರೋಧ ಬರ್ತಿತ್ತು. ಆ ಸರ್ಕಾರ ಇಪ್ಪಾಡಿ ನಮ್ಮ ಪರವಾದ ಇಪ್ಪಿದಾಗಿ ನಮ್ಮ ಸ್ವರದೆತ್ತೊಂದಿತ್ತು ಮಾತ್ರ. ಆ ಸಂವಿಧಾನ ಮಾಡ್ಕೊಂಡು ವಿರೋಧ ಪಕ್ಷ ಗಟ್ಟಿಯಾಗಿತ್ತ ಅಂತ ಎಡ್ಡೆ ಸರ್ಕಾರ ಬರ್ಕೊಂಡು ಅವಾಗ ಎಡ್ಡೆ ಬದುಕು ನಿಂತ್ಕೊಂಡಾಗ ನಮ್ಮ ವಿರೋಧ ಬರ್ತೆ ಅನ್ಕೊಡತ್ತ ನಮ್ಮ ಎಲ್ಲ ಸಪೋರ್ಟ್ ಕೊಟ್ಟ ಹೇಗೆ ನಿಂತು ಬರ್ತೆ ಬಿಡುದು ಲೆಕ್ಕ ಹೆಚ್ಚು ಅಲ್ಲ. ಇನ್ನು ಎಡ್ಡೆ ಶಿಕ್ಷಣ ಐತಿ, ಉಚಿತ ಶಿಕ್ಷಣ ಐತಿ, ಬೇಜಾರು ಐತಿ ಅಂತ ಉಂಡ ಫೀಸ್ ಎತ್ತಿತ್ತಿ ಆಸ್ಪತ್ರೆ ಏತ್ ಲಕ್ಷ ಕೊಡು. ನಮ್ಮ ಖಾಸಗಿ ಗೌರ್ಮೆಂಟ್ ಆಸ್ಪತ್ರೆ ಕೂಡ ಮರ್ತುಂದ. ಉಚಿತ ಶಿಕ್ಷಣ ಐತಿ, ಉಚಿತ ಆರೋಗ್ಯ ಐತಿ, ಬೈಬೋಡದ ಬೇರೆ ಬೇರೆ ಐತಿ. ಪೂರ ಈ ವೈಕೋಡ ಜೀವ ಕೊರಿಯರ ಸಾವಿರ ಸಾವಿರ ಗಟ್ಟಲೆ ಜನಗಳು ಆ ಬ್ರಿಟಿಷ್ ವಿರುದ್ಧ ಹೋರಾಟ ಮಾಡ್ತದೆ. ವೈಕೋಡದ ಜೀವ ಕೊರಿಯರ ಐನು ಪೂರ ಖಜಾವದಲ್ಲಿ ಕಡ್ಕೊಂಡು ಬರೋದು ವಿರೋಧ ಬರೋದು. ಏ ನಂಗೆ ಹೆಚ್ಚು ಗೊತ್ತು ನಾನು ಎಂಚ ಕಾಲದ ಪ್ರಾಣಿಗಳು ಹೋಗ್ತಿದ್ದಲ್ಲ, ಅವು ಸಾಡಿ ಹೋಗುದು ನಾಯಿ ಹೋಗ್ತಿದ್ದಲ್ಲ, ಅದು ಕೂಡ ಹೆಚ್ಚು ದುಡ್ಡ. ನಂಗೆ ನಮ್ಮ ನರಮಾಣಿಗಳು ನಂಗೆ ಕೊಂಚ ಶಿಸ್ತು ಉಂಟು, ನಂಗೆ ಕೊಂಚ ಬದ್ಧತೆ ಉಂಟು. ಎಡ್ಡೆ ಸ್ವಾಭಿಮಾನ ಬದುಕುಬೋಡು ನಮ್ಮ ಇಲ್ಲಡೆ ಬರ್ಬೇಕು. ಸಾಲ ಕಟ್ಟಿದ್ದಾರೆ ಅದೇ ಸಂವಿಧಾನ ಇದ್ದು ಕಾನೂನು ಬಾಯಿ ವಾ ಸಂವಿಧಾನ ಎಂಚಿನ ಇಲ್ಲಿ ಇಲ್ಲಿ ಬರ್ತದೆ ವಸೂಲು, ಸಾಲ ವಸೂಲು. ನಮ್ಮ ಅಪ್ಪ ಪೋಯಿ MLA ಇಲ್ಲ ಕೂಡ ಈಗ ಓಟು ಕೊಡ್ತಾರ. ಮುಳ್ಳು ಹರೀಶ್ ಪೂಂಜೆ ಆದಿಪ್ಪು, ಅಲ್ಪ ಅಶೋಕ್ ಕುಮಾರ್ ರೈ ಆದಿಪ್ಪು, ಕೊಂಜಿ UT Khader ಆದಿಪ್ಪು, ಭಾಗೀರಥಿ ಮುರಳಿ ಆದಿಪ್ಪು, ಮುರಳಿ ಆದಿ MLA ಆದಿಪ್ಪು. ನಮ್ಮಲ್ಲ ಪೋಯಿ ನಮ್ಮ ಇಲ್ಲ 30,000 ಸಾಲ ಇತ್ತಲ್ಲ ಕಟ್ಟ ಕಟ್ಟಿದ ಉಪಯೋಗ ಬರ್ಬೇಕಾ? ಎಂಕ್ಲೆಗ್ ಮೂಗು ಶಾಕ್ ಏ ಉಂಟಾಕ್ಲೆಗ್ 40,000 ಕೊಡ್ಕೊಂಡ ಓಟು ಇಗ್ಲಿಲ್ಲ ಅಂತಾರ. ಎಂಕ್ಲದ ಬಗ್ಗೆ, ಬಿಸಿ ಊಟದ ಬಗ್ಗೆ ಒಂಜಿ ಪಾತ್ರ ಪಾತ್ರ ವಿಧಾನಸೌಧದ ತಿಂಗಳು ಶಿಕ್ಷಣ ಮಂತ್ರಿ ಉಳ್ಳೇರು ಬಂದು ಬಂಗಾರಪ್ಪ, ಬಂಗಾರದ ಜನ ನಮ್ಮ ಬಗ್ಗೆ ಮಾತಾಡಿ. ಅಪಘಾತ ನಮ್ಮ ಇಲ್ಲಡೆ ನಮ್ಮ ತಪ್ಪಾದ ಕೇಂದ್ರ ಬರ್ತದೆ. ಕೋರ್ಟ್ ಒಬ್ಬ ಮೋಡಿ ಬಾಬಿಲ್ಲ ಇಂಬೆಲ್ಲ ಬಿದ್ದು ಕೋರ್ಟ್ ಬೇರೆ ಮಾತಾಕತಿ ಏನ ಗೊತ್ತಾ? 4,000 ರೂಪಾಯಿ, 4,000 ಎಕರೆ ಜಾಗ ಗೊತ್ತಂತ ನಂಕಲ್ ಎಂತ ಉಂಟು ಮಂತ್ರಿನ ಬರೋದು ಕೊಟ್ಟ ಇಂಕ್ಲು ಸಂಬಳ ಕೊರತೆ ಸರಿ ಉಂಟ ಗೆಡ್ಡೆ ಸಾಧ್ಯ. ಬ್ರಿಟಿಷರ ಲೆಕ್ಕ ಭಾರಿ ಬಲ ಬಲಾಢ್ಯ ಗಿಟ್ಟು ನಮ್ಮ ಹೋರಾಟ ಹೋರಾಟ ಮಾತ್ರ ನಂಗೆ ನ್ಯಾಯ ಹೋರಾಟ. ಈ ಸತ್ಯ ನಂಗೆ ಅರ್ಥ ಆಯ್ತು. ನಂಗೆ ದಾಖಲೆ ಪ್ರಾಬ್ಲಮ್ ನಂಗೆ ಒಂಜಿ ಸ್ಪಷ್ಟವಾದ ನಂಗೆ ಗೊತ್ತುಂಟು.
ರಾಮಾಯಣ ಗೊತ್ತು ಜನಕ್ಕೆ ಅದೇ ರಾಮಾಯಣ ಗೊತ್ತಿಲ್ಲ. ರಾಮಾಯಣದ ಕಥೆ ಗೊತ್ತು, ಜಾತ ಬರೋದು ಬರುತ್ತೆ. ದಾಯಿ ರಾಮಾಯಣ ಹೋರಾಟ ಅಂದ್ರೆ ರಾಮಾಯಣ ಅನ್ಯಾಯದ ವಿರುದ್ಧ, ದೌರ್ಜನ್ಯದ ವಿರುದ್ಧ, ಮೋಸ ವಂಚನೆ ವಿರುದ್ಧ ಅಂತ ಯುದ್ಧ. ಸೀತೆಯನ್ನು ಕಿಡ್ನಾಪ್ ಮಾಡ್ತೇವೆ ಅದ ರಾವಣಿ ಐಕು ಮಾಡಂತ ಈ ಮಹಿಳಾ ದೌರ್ಜನ್ಯ ಅಂಡ್ ಮಹಿಳಾ ಅತ್ಯಾಚಾರದ ಬೆದರಿಕೆ ಅಂಡ್ ಅದ ಈ ರೀತಿ ಲೂಟಿ ಮಾಡುವಂತ ಸಂಸ್ಕೃತಿಯ ವಿರುದ್ಧವಾದ, ಅನ್ಯಾಯದ ವಿರುದ್ಧವಾದ ನಡೆದ ಯುದ್ಧ ಅವು ರಾಮಾಯಣ. ನಂತರ ರಾಮಾಯಣ ಮಾಸ್ತವ ಮಾತು ಏನು ಮಾಡ ರಾವಣ ಲೆಕ್ಕದಾಗ ಅನ್ಯಾಯ ಮಲ್ಪ 3,500 ಸಂಬಳ ಕೊರಡ ಅಂತ ಅಲ್ಲಿ ಬೇಜಾರು ನಂತರ ರಾವಣಗೆ ಸಪೋರ್ಟ್ ಅದೇ. ಒಂಜಿ ರಡ್ಡದ ನಿಕ್ಲದ ಭರತಂಗಲೆ ಬರ್ತದೆ. ನನಗೆ ಮಹಾಭಾರತ ಯುದ್ಧ, ಮಹಾಭಾರತ ಯುದ್ಧದ ಹೇಗೆ ಅಂದ್ರೆ ಹೇಗೆ ಅವು ಅನ್ಯಾಯ ವಿರುದ್ಧ ಹೋರಾಟ ಆಯ್ತು ಮಹಾಭಾರತ. ರಾಮಾಯಣ ಮಹಾಭಾರತ ಹೇಗಾಯ್ತು? ಸರ್ವಾಧಿಕಾರದ ವಿರುದ್ಧ, ಕೌರವನ ಸರ್ವಾಧಿಕಾರ ನಡೀತ. ನನ್ನವರಿನ ಹಕ್ಕನ್ನು ಲೂಟಿ ಮಾಡಿದ್ರು ಜೀವಣ್ಣ ಬಿಡಿ ಕಾರ್ಮಿಕರ 50,000 ಸಂಬಳ ಉಂಟು, ಪೂರ್ವ ಬಾಕಿ ಉಂಟು ತಪ್ಪೇನ? ಅವರ ಜೀವನ ಲೆಕ್ಕನೆ ಪಾಂಡವರ ಜಾಗದಲ್ಲ ತಂಗಿ ಪೂರ 50,000 ರೂಪಾಯಿ ಸಂಬಳ ಇನ್ನಿಕ್ಕೆ ಒಳ್ಳೆ ಜನವರಿ 31 ಬಾಕಿ ಆಗ್ತದೆ. ನಾವು ಈ ಉತ್ತರ ಪೆಟ್ರೋಲ್ ಜಾಸ್ತಿ ಏನು ತೋರಣ ಸರ್ಕಾರ ನಮ್ಮ ಏನ ಬರಬಾರದಲ್ಲ. ಇವಾಗ ನ್ಯಾಯ ಇದೆ, ನಮ್ಮ ಸಂಬಳ ಜಾಸ್ತಿ ಆದ ಕಾರಣ ಇತ್ತೆ ದೇಶದ ರಕ್ಷಣೆ ಮಾಡ್ತಾರೆ ಏನು ಏನಕ್ಕ ದೇಶ ರಕ್ಷಣೆ ಮಾಡ್ತಾರೆ ನಿಕ್ಲ ಜೋಗಿ ಮಿಲಿಟರಿ ಹೋಗ್ಬೇಕು ಜೀವದ ಹಾಕೊಂಡು ಎಟ್ಟೆ ಸಂಬಳ ದಿಕ್ಕನೆ ಅಪ್ಪಮ್ಮ ನಾನು ಎಟ್ಟೆ ಸೋಪು ತೂಪೆ ಪಡೆದು ಬದುಕದ ಆಸೆ ಹೋಗ್ಬೇಕು. ಬೇರೆ ಬಟ್ಟೆ ಜೋಕ್ಲು ಮಾತ್ರ ಹೋಗ್ಬೇಕು, ಬೇಲ್ಪುನಾಗ್ಲೆ ಜೋಕ್ಲು ಮಾತ್ರ ಮಿಲಿಟರಿ ಹೋಗ್ಬೇಕು. ಅಗ್ಲೇ ರಿಟೈರ್ಡ್ ಆದ 10 ವರ್ಷ ಮೇಲೆ ಮಕ್ಕಳು ರಿಟೈರ್ ಆದ ಬರ್ಬೇಕು, 4 ಎಕರೆ ಜಾಗ ಕೊಡ್ಬೇಕು. ಜನ ಕೊಟ್ಟು ಬರ್ತಾರ, ಕೊಟ್ಟು ಬರ್ತಾರ. ಇದ್ದಿದ್ದ ಕೊರು ಜೀವದ ಆಸೆ ಕೊಡ್ತಾರ. ಸೈತದ ಅಪ್ಪೆ ಮಗ ಬಗೆ ಇತ್ತದ, ಉಡದಿ ಗಂಡನ ಇತ್ತದ, ಜೋಗಿ ರಮೆ ಇತ್ತದ, ಅಯ್ಯ ಪೂರ ಆಸೆ ಕೊಟ್ಟು ಈ ದೇಶದ ರಕ್ಷಣೆ ಮಾಡ್ಕೊಂಡು ಹೋಯ್ರತ್ತ. ಐದು 4 ಎಕರೆ ಜಾಗ ಕಮ್ಮಿ ಬರಡು. ಐದು ಮುಖ I gratuity ಬರ್ಪೇರು. ಬೇಲೆ ಮುಗಿದು ಬಂದಾಗ ಲಕ್ಷ ಲಕ್ಷಾಂತರ ರೂಪಾಯಿ ದುಡ್ಡು ಹಾಕ್ತಾರೆ ಬರ್ಪೇರು. ಬೇಜಾರು ఆయన ಕುಟುಂಬಕ್ಕೂ ಫುಲ್ ಆಸ್ಪತ್ರೆ ಚಿಕಿತ್ಸೆ, ವಾ ಖಾಸಗಿ ಆಸ್ಪತ್ರೆ ಫುಲ್ ಸರ್ಕಾರ ಕೊರ್ಪುನ. ನಂಗೆ ಏನಾದ್ರು ಬೇಜಾರಾಪುನ ಹೊರಡು. ఆయన ತಿಂಗಳು ತಿಂಗಳು ಪೆನ್ಷನ್ ಕೊರ್ಪೇರು.
ಇದು ಕೂಡ ನಮ್ಮ ದೇಶಗಳು ಸ್ವಾತಂತ್ರ್ಯ ಸಿಕ್ಕಿ ನಡ್ಕೊಂಡು ಬಂದಂತ ಕ್ರಮಗಳು. ಅಣಿತೆ ಇಕ್ಕಡೆ ಏನ್ ಇಲ್ಲೇ ಪರ್ಮನೆಂಟ್ ಅವರು ಕೊಂಚ 26,000 ಕರಪತ್ರ ಕೊರಿಯರ್, ಕರಪತ್ರ 26,000 ರೂಪಾಯಿ ಸಂಬಳ ಅವರು, 26,000 ರೂಪಾಯಿ ಸಂಬಳ ಅವರು. ಇದು ಮಿಲಿಟರಿ ನಮ್ಮ ಮೋದಿ ಸರ್ಕಾರ ಪದಾರ್ಥ ಮೋದಿ ನೆರವಲ್ಲಿ ಪುರಾಣಿ ಬಿಸ್ಬಿಟ್ಟು ಈಗ ಮೋದಿ ನೆರವು ಅಗ್ನಿಪಥ ಮಾಡ್ತೇವೆ. ಹೊಸ ಮಿಲಿಟರಿ ಸೇರ್ತಾವ, 4 ವರ್ಷ ಬೇರೆ ಇದು ಕೂಡ ಬೇಕು. PUC ಆಗಿ ಸರ್, 4 ವರ್ಷ ಬೇರೆ ಏನು ಬೇರೆ ಒಬ್ಬರ ಕಾಂಟ್ರಾಕ್ಟ್ ಬೀಜ ಕಾಂಟ್ರಾಕ್ಟ್ ಬೇಕು ನಿಮಗೆ. ಕಾಂಟ್ರಾಕ್ಟ್ ಆಯ್ ಬೇರೆ ಕೊರು 4 ವರ್ಷ ಆಯ್ತು ಆಯ್ತು ఒక ಪೆರಪ ಜವಾಬ್ದಾರಿ ಪೆರತಾಗ್ಲಿ. ಈ 4 ವರ್ಷ ಬೇರೆ ಮಾಡ್ತಾಗ್ಲಿ PUC ಆಗುತ್ತೆ ಉದ್ದ ಇದೆ ఒక ಬೇರೆ ಐತಿ, ಅಲ್ಲೇ ಗ್ರಾಜುಯೇಟ್ ಐತಿ, ನಾಳೆ ಜಾಗ ಐತಿ, ಆಸ್ಪತ್ರೆ ಖರ್ಚು ಐತಿ, ನಾಳೆ ನಮ್ಮ ದೇಶದ ಕೂಡ ಜೀವಕರು ರೆಡಿ ಆಯ್ನ ಮಿಲಿಟರಿ ದಾಖಲೆಗೆ ಈ ನ್ಯಾಯ ಐತಿ. ನನಗ ನಂಗೆ ಸಂಬಳ ಜಾಸ್ತಿ ಮಾತ್ರ ಕೇಳುದಿಲ್ಲ. ನಮ್ಮ ದಿಕ್ಕುವ ಒಗ್ಗಟ್ಟಿದ್ದಾಗ ಹಣ ಒಂದು ವೇಳೆ ಒಗ್ಗಟ್ಟಿದ್ದದ ಏನಿಲ್ಲ ಪುಡಿಯ ನಾವು ಕೂಡ ಒಗ್ಗಟ್ಟು ಮಾತ್ರ. ಆ ಒಗ್ಗಟ್ಟು ಇದ್ದಿಲ್ಲ ಅಂತ ನಂಗೆ ದಾಲ ಮಾತ್ರ ಐದವನೇ ಮಾಡ್ತಾನ ನಮಗೂ ಚೂರು ತಿಳುವಳಿಕೆ. ನೀ ಬಿಸಿ ಊಟ ನಾವು ಮಾಡಿ ನಿಕ್ಲು ಖಾಲಿ ದಾಲ ಗೊತ್ತಿದ್ದನಾಗ್ಲತ್ತು ದಯ ನಿರಂತರವಾದ ಶಾಲೆಗೆ ಹೋಗಿಪ್ಪಾರು. ಶಾಲೆ ಕೆಲವು ವಿಚಾರಗಳಿಗೆ ಗೊತ್ತಾಗ ಓದ್ದೆ ಅವಳು ದಾಲಿದ್ದಿ ಈಚಿನ ಸಭೆಗೆ ಬರ್ಪಾರು, ಹೋರಾಟ ಹೋಗ್ಪಾರು, ವಿಚಾರ ಗೊತ್ತಾಗ್ಬೋದು. ಅಪ್ಪ ನೀವು ಊರುಡಿ ಇದ್ದಾಗಲೇ ಇತರ ಚೂರು ಜಾಸ್ತಿ ಶಾಲೆಗೆ ಹೋದತ್ತು ವಿದ್ಯಾರ್ಥಿ ನಿಕ್ಲು ರಿಕ್ಷಾದಾಗಲೇ ವಿದ್ಯೆ ದಯ ಕೋಪದ ಎಡಬಾತೆರಡು, ಹೆಣ್ಮಕ್ಳು ಎಡಬಾತೆರಡು, ಕುಶಾಲ ಎಡಬಾತೆರಡು, ಆಯ್ ಪಾತೆರ ಮೂರಕ್ಕೆ ಕೇಳೋಡು ಅಪ್ಪ they ಇತ್ತಲಾಗಿ ಬಾಯಿ ಮಾತ್ರ ತಿಳುವಳಿಕೆ ಇಪ್ಪ ನನ್ನ ರಿಕ್ಷಾದಾಯಿ I ಶಾಲೆ ಮಾತ್ರ ಓದಿದ್ದೆ ಭಾರಿ ಬುದ್ಧಿವಂತ ದಿಕ್ವೆ. ಆ ರೀತಿ ಬಿಸಿ ಊಟದ ತಿಳುವಳಿಕೆ ಉಂಟು. ನಿಮಗೆ 7ನೇ ಕ್ಲಾಸ್ ಆದಿಪ್ಪು, 6ನೇ ಕ್ಲಾಸ್ ಆದಿಪ್ಪು, 10ನೇ ಕ್ಲಾಸ್ ಆದಿಪ್ಪು, ತಿಳುವಳಿಕೆ ಉಂಟು. ಆ ತಿಳುವಳಿಕೆ ಆಧಾರಡು ಊರದಾಗಲೂ ನಮ್ಮ ಪರವಾದಿ ಲೆಕ್ಕ ಮಾಡ್ಕೊಡುವಂಡೆ ದಯ ಎಲ್ಲ ಬಿಸಿ ಊಟ ಬಂದು ಅದು ಹೋಗ್ಬೋದು. ನಾವು ಅಲ್ಲಿ ಮಾಡಿ ಕೇಳ್ತದೆ ನಮ್ಮ ಅಪ್ಪ ಹೌದು ನಮ್ಮ ಮನೆ ಕೇಳುವ ದಯ ಉಂಟ ಅಕ್ಕಲೆ ನಾವು ಮುಟ್ಟದವರು ಇದಕ್ಕೆಲ್ಲ ಪಂಚಾಯತ್ ಪಂಚಾಯತ್ ಹೋದಿಲ್ಲ. ಇದು ಗೋಡೆ ಸೈಡ ಕೈಗಾಟ ಕೊಡು ಗಣೇಶ ಎಲ್ಲ ಎಲ್ಲ ಆಸೆ ಎಲ್ಲ 10 ಗಂಟೆಗೆ ಪಟ್ಟಣ ಕೊಕ್ಕಡ ನಿಟ್ಲೆ ಐದು ಕಾಯ್ತಾರೆ ಐದು ನಾವು ಬೀಡಿದಾಗೆ 50,000 ಕ್ಲೇಮ್ ಮಾಡ್ತೀವಿ ಪಂಚಾಯತ್ ಬರ್ಪಣ. ದಯ ಪಂಚಾಯತ್ ಹಾಕಲ್ಲ ಮನೆ ಕೊಡು. ಎಂಕ್ಲ ಊರ್ದ ಬೀಡಿ ಕಟ್ಟಲಾಗಲಿ 50,000 ದುಡ್ಡು ಉಂಟು. ಆ ದನಿ ಇಲ್ಲ ಕೂಡ ಈ ಬರು ಬರ್ಪಾಲೆ ನಿರ್ಣಯ ಮಾಡಿ ಕಾರ್ಪೊರೇಟ್ ಮನೆ ಬರ್ತದೆ. ಇವಾಗ ಕ್ಲೇಮ್ ಮಾಡಿ ಪ್ರತಿ ಒಂದು ಏನು ಬಾಕಿ ಉಂಟು ಲೆಕ್ಕ ಅಂತ ಅಕಲ.
ದಸ್ತಖತ್ ಸರ್ಕಾರ ನಮ್ಮ ಪಂಚಾಯತ್ ನಮ್ಮ ಬಾಧ್ಯತೆ ಅಂಡ ಯಾವ ಮಾಡ್ತಾನ ನಿಖಿಲ ಒಂದು ವೇಳೆ ಬೀಡಿ ಕಟ್ಟು ನಮ್ಗೆ ಆ 50,000 ರೂಪಾಯಿ ನಿಖಲ ನಿಖಿಲ ಪ್ರಯತ್ನ ಮಾಡ್ತಾನ ಅಕ್ಲೆಲ್ಲ ಅಡಿಗೆ ಮಲ್ಪರ ಹೋಯ ಹೋಗ ಯಾರು ಕೆಲವು ಮೊನ್ನೆ ಇದಕ್ಕೆ ಹೋಯ ಮೈಂದ ಬೊಕ್ಕ ಗೆಜ್ಜೆದಿವಿ ಕೆಲವು ಕೂಡ ಬೀಡಿ ಮೀಟಿಂಗ್ ಹೋಯ ಅಡಿಗೆ ಮಲ್ಪ ಖುಷಿ ಆಗತ್ತೆ ಗವರ್ಮೆಂಟ್ ಬಿಸಿಲು ನಿಂತ್ಕೊಡು ಎಂಕ್ಲೆ ಯಾಕೆ ಪರಿಚಯ ಇದ್ರೆ ಎಂಕ್ಲೆ ಬಂದ್ರಪ್ಪನ ಆ ಬೀಡಿ ದಾಖಲೆ ನಿಜ ಒಟ್ಟು ಮಾಡ್ತಾರೆ. ನಾನು ಅಕ್ಲೆ 50,000 ನಿಜ ಹೊತ್ಕೊಂಡ ನಿಕ್ಲೆ 15,000 ರೂಪಾಯಿ ಅಕ್ಲೆ ಹೊತ್ಕೊಂಡೆ. ಅಂಗನವಾಡಿ ಹೋರಾಟ ಏನು ಬರುತ್ತೆ ಗೊತ್ತಿಲ್ಲ. ಖಾಲಿ ಅಂಗನವಾಡಿ ಟೀಚರ್ ಅಂಗಲತ್ತೆ ಸ್ತ್ರೀ ಶಕ್ತಿ ಗುಂಪು ಹೋಗ್ತಾರೆ. They ಅಕ್ಲೆ ಒಡೆಯ ಸಾಲ ಹೋಗ್ನ ಅಕ್ಲೆ ಅಂಗನವಾಡಿ ಟೀಚರ್ ತಿಳುವಳಿಕೆ ಜಾಸ್ತಿ. ನಿಖಲ ತಿಳುವಳಿಕೆ ಜನಕ್ಕೆ ನಿಖಲ ನಿಖಲ ಊರದ ಬೆನ್ಪುನ ಜನಗಳಿಗೆ ಆಪನ ಅನ್ಯಾಯ ವಿರುದ್ಧ ನಿಕ್ಕಕ್ಕೆ ನ್ಯಾಯ ಕೊಟ್ಟರೆ ಎಂಕ್ಲೆ ಲೆಕ್ಕದಾಗಲಿ ಲೆಕ್ಕೊಂಬೇಡ. ಆ ಬೀಡಿದಾಗಲಿ ನ್ಯಾಯ ಕೊಟ್ಟಾಗ ನಿಖಲ ಸಾಧ್ಯ ಆದ ಬೀಡಿದಾಗಲಿ ನಮ್ಮ ಬರಬೇಕು. ಇದು ಮಾತ್ರ ವಿಚಾರ ನಮಗೆ ಆಲೋಚನೆ ಪಡಾಯನ ಎಲ್ಲ ಬಜೆಟ್ ಎಂಕ್ಲ ಅಧ್ಯಕ್ಷರು ವರಲಕ್ಷ್ಮಿ ಮಾಲಿ ವ್ಯವಸ್ಥಾಪನೆ ಪೋಯಿ ಮುಖ್ಯಮಂತ್ರಿ ಒಂದು ಫೋಟೋ ಬರ್ತದೆ. ಆ ಹಾ ಅಂತ ಎಂಕ್ಲ ಕೇಳಿ 14,000 ಇಟ್ಟುಂಟು ಬಿಡಿ. ಎಂಕ್ಲ 15,000 ಕೇಳಿ 10,000 ದಿಕ್ಕು ನಾವು ಕಡೆಗೆ 5,000 ಪಡ್ತಾರೆ ಹತ್ರ ಪುರಾವಳಿ ಕಾಸು ಮಾಡ್ತಾರ ಐನಾರ ಬರ್ತಾರೆ ಅಂತ ಹಾಕೋಲ್ಲ ಪಡ್ತಿದ್ದ ಅದೇ ಒಂದೇ 6,000 ಮುಖ 5,000 ಅಂತಾರೆ. ಅದಕ್ಕೆ ಎಂಕ್ಲ 15,000 ಕೇಳ್ತೀವಿ, 25,000 ಪಡ್ತಾರೆ, 15,000 ಕೊಡ್ಲಿ 6,000 ಕೊಡೋದು. ಇವಾಗ ಈ ರೀತಿ ಆಂಡಲ ಎಂಟು 7 ತಾರೀಕಿನ ಬಜೆಟ್ ನನಾದು ವೆಚ್ಚ ವೆಚ್ಚ ಮುಟ್ಟಾಗ ನಮ್ಮ ರಡ್ಡು ದಿನ ಅಡಿಗೆ ಬಂದು ಬಿಡಿಲಾಗ್ತದೆ. ಮಾರ್ಚ್ 4 5 ಮರಣಿ ಮಂಡೆ ಸುಲೋಚನ ಕಲ್ಪ ಪುತ್ತೂರು ಭಾಷಣ ಆಗ್ತಾರೆ. ಸರ್ ಸರ್ ಕೊಡ್ಸಿ ಸಂಬಳ ಜಾಸ್ತಿ ಮಾಡೋದು ಮಲ್ಪುವ ಬೇರೆ ನಾವು ಇಡೀ ರಾಜ್ಯಡು ಒಂದೇ ಲೆಕ್ಕ ಅವರು ಲೆಕ್ಕ ಕೂಡ ಹೋದ ತೀರ್ಮಾನ ಆಗಲ್ಲ. ಮಾರ್ಚ್ 4 5 ದಿನ 2 ದಿನ ಅಡಿಗೆ ಬಂದು ಮಲ್ಪುನ ಆ ಬಂದು ಬಂದು ಸರ್ಕಾರ ಎಚ್ಚರಿಕೆ ಕೊಡ್ಪುನ ಏಪ ಅಡಿಗೆ ಮಲ್ಪುನ ಜೋಗ್ಲೆ ಮುಟ್ಟಿ ಜನ ಊಟಗೆಲ್ಲ ಕೊಡ್ತಾರೆ. ಅಪಗಂಡ 2 ದಿನ ಅಡಿಗೆ ಮಲ್ಪಂದ ಲೆಕ್ಕ ನೋಟಿಸ್ ಕೊರಪೆ ಇಲ್ಲ ಮುಟ್ಟದಾಗಿ ಬರೋದು ಲೆಕ್ಕ ಗುರಿಯರ ಮುಟ್ಟದಾಗಿ ಬಲ್ಲಿ ಮನೆ ಕೊಟ್ಟ 4 ತಾರೀಕು ನಾನು ಕೇಳಿದ್ದೆ ಮಾಸ್ಟರ್ ಪಂಪು ಎಂಗ್ಲ ಬರ್ಪುದ 4 ತಾರೀಕು 5 ತಾರೀಕು ಅಡಿಗೆ ಬಂದು ಅವು ಬುದ್ಧಿ ಕೊಟ್ಟರು ಮಾಡ್ತಾರ ಮಾಸ್ಟರ್ ಅಡಿಗೆ ಮಾಡ್ತಾರ ಮಲ್ಪಡ ಊರ್ದಾಗ ಅಡಿಗೆ ಮಾಡ್ಕೊಂಡ್ರೆ ಕಾಯ್ದ ಪ್ರಯತ್ನ ಮಲ್ಪಡ ಆ ಮಲ್ಪಡ ಮಲ್ಪ ಈ ನಮ್ಮ ಬೀಡಿದಲ್ಲಿ ಇದ್ದೇವೆ ಮಾತ್ರ ಬೀಡಿ ಚಳವಳಿನ ಹೋರಾಟ ಮುಗಿ ಎಲ್ಲ ಹೋರಾಟ ಮುಗಿಯು. 7 ತಾರೀಕು ಹಂಗೆ ಮಾಡಿದ್ದಾರೆ ಅವು ಪೂರ ಮುಗಿತಾವಳಿ. ಅಪಗಂಡ ಇನ್ನು ಬೀಡಿದಾಗಲೇ ಹೋರಾಟಲ್ಲ 12ನೇ ತಾರೀಕು ಮುಗ್ದರೆ ಅಣ್ಣ ಇನಿ ಎಲ್ಲ ಒಂದು ಹೋರಾಟ ಮಾತ್ರ ನಂಗೆ ಬೀಡಿದಾಗಲೇ ಸಿಕ್ಕುವೆ. ಪಟ್ರಮೇಡು ಕೊಕ್ಕಡ ನಿಡ್ಲೆಡು ಕಾತರಕಡ ದಿಕ್ಕುವೆ. ಈ ದಿಕ್ಕಡೆ ಈಗ ಪಡೋಡಿ ಕೋರ್ಟ್ ಅಕ್ಕ ಅಂತ ಏನೇ ಬರ್ಬೇಕು ಗೊತ್ತಾಗೋದು.
ಅಂಚಾದ್ರೆ 4, 5 ನಮ್ಮ 3 ತಾರೀಕು ರಾತ್ರಿ ಒಂದು ಪಡೆದು ಹೋಯ್ತು ಬೆಂಗಳೂರು. ಏಳರ ವಿರುದ್ಧ ಹೋರಾಟ ಕೂಡ ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ. ಸಿದ್ದರಾಮಯ್ಯರೇ ಎಂಗ್ಲ ಬರೋದಿಲ್ಲ, ಇದೇ ಧರ್ಮ ಅಂತಾರದ ಬಸ್ಸಲ್ಲ ದೇವರಪ್ಪ ಧರ್ಮದ ಸೇವೆ ಒಂದು ದಿವಸ ಕಷ್ಟ ಅನ್ಕೊಂಡು ಧರ್ಮಸ್ಥಳ ನಂಗೆ ಧರ್ಮದ ಬಸ್ ಉಂಟು. ಐಕೆ ಬೋರ್ಡ್ ತರ ಕೆಂಪು ಬಸ್ ಉಂಟು, 9 ಗಂಟೆ 9, 9 ಲಾಸ್ಟ್. ನಮ್ಮ ಎಣ್ಣೆ ಗಂಟೆ ಸೇರಲ್ಲ, ಒಂದೇ ಬಸ್ ದಿಕ್ಕುದ, ಒಂದೇ ಬಸ್ ದಿಕ್ಕುವ ದಯ ಅರ್ಧ ಮಾತ್ರ ಅರ್ಧ ಆನೆ ಕೊಡ್ತು ಫ್ರೀ ಅಂತ ನಂಗೆ ಆನ ಆನೆ ಇದ್ದೇ ನಂಗೆ ಹೆಂಗ್ ತೋಜು. ಸೋಮವಾರ ರಾತ್ರಿ ಆದಾಗ ಈ ಶಿವರಾತ್ರಿ ಐತಿ ಕಾರಣ ಜನರು ಇದ್ದೇವೆ ಸದಾ ಶಂಕರ ಐತ ಹೋಯ್ತು ಹೋಯ್ತು ನಂಗೆ ಇಡೀ ಬಸ್ ಹೋಗಿ ಜನ ಆನೆ ಇದ್ದ ನಮಗೆ ದೊಡ್ಡದು ಎಂಕ್ಲ ಒಂದೇ ಯೋಜನೆ ಜನ ಇತ್ತು రెండు ಸಿಟಿ ಆಗಬೇಕು ಬಾಕಿ ಹಾಕಿ ಬರ್ತಾರ ಬಿಡ್ರ ಪೂಜೆ ಇಪ್ಪಡು ಒಂಜಿ ಬಸ್ ಎರಡು ಬಸ್ ಜಯೇಶ್ ಹಾಕೊಳ್ಳಿರು ಅಂತ ಇಬ್ಬರು ನಿಮ್ಮ ಲೀಡರ್ ಹಾಕೊಳ್ಳಿರು ಎತ್ತು ಅಲ್ಪ ಜತ್ತಿ ಕೂಡ ಎಂತ ಸಿಕ್ಕು ಅಲ್ಪ ಅಲ್ಲ ಸಂಗತಿ ಆಂಡಲ್ಲ. ಇನಿ 50 ಜನ ಬರ್ತಾರೆ, ಈಗ ಅಡಿಗೆ ಬರ್ತಾರೆ. ಒಂಜಿ ಬಸ್ ಕೊಡ್ತೀನಿ. ಇನಿ ನಿಕ್ಕು ತೀರ್ಮಾನ ಮಾಡ್ಕೊಡು. ಹೆಚ್ಚಿನ ನಮ್ಮ ಬದುಕನ್ನು ಬದಲಾವಣೆ ಮಾಡ್ಕೊಡು. ಹೋರಾಟ ಇದ್ದಂತೆ ಬದಲಾವಣೆ ಆಗುತ್ತಿ, ಘರ್ಷಣೆ ಇದ್ದಂತೆ ಈ ಸಮಾಜ ಬದಲಾವಣೆ ಆಗ್ತತಿ. ಇಂಚಿನ ಸಮಾಜ ಕೂಡ ನೀವು ಕೂಡ ಪೆತ್ತಿ ಹೋಗ್ತ ಜೋಕ್ಲೆ ಕೊಡೋದಲ್ಲ ಬರ್ತದ. ಪ್ರತಿ ಒರಿಲ ಎಲ್ಲ ಬಾಲಿಗೆ ಅವರು ಎಲ್ಲ ಬಾಲಿಗೆ ವಿದ್ಯಾಭ್ಯಾಸ ಕೊಡು, ಎಲ್ಲ ಬಾಲಿಗೆ ಆಸ್ತಿ ಕೊಡು, ಎಲ್ಲ ಬಾಲಿಗೆ ವಿದ್ಯಾಭ್ಯಾಸ ಜಾಗ ಇಪ್ಪಾಡು, ಎಲ್ಲ ಬಾಲಿಗೆ ಉದ್ಯೋಗ ಕಾಡುದು, ಇಡೀ ನಮ್ಮ ಬದುಕನ್ನೇ ತ್ಯಾಗ ಮಾಡು. ಈ ತ್ಯಾಗ ಮಾಡ್ತಾರೆ ಜೋಕ್ಲೆಗೆ ಒಯ್ದು ಕೊಡೋದಿಲ್ಲ. ಬೆಲೆ ಏರಿಕೆ ಆಪದ ಸಮಾಜ ಕೊಡೋದಿಲ್ಲ, ಉದ್ಯೋಗನೇ ಕೊಡೋದ ಸಮಾಜ ಕೊಡೋದಿಲ್ಲ, ಸಂಬಳ ಕೊಡೋದ ಬೇಕು ಸಮಾಜ ಕೊಡೋದಿಲ್ಲ, ಅತ್ಯಾಚಾರ ಅನಾಚಾರ ಸಮಾಜ ಕೊಡೋದಿಲ್ಲ, ಲಂಚನೆ ಮುರುಕು ಲಂಚ ಸಮಾಜ ಕೊಡೋದಿಲ್ಲ. ನಾವು ಇಡ್ಡೇ ಮಾಡ್ತಾ ಜೋಕ್ಲೆಗೆ ಜೋಕುಲ ಬಗ್ಗೆ ಕಾಳಜಿ ಉಳ್ಳದಂತೆ ಜೋಕುಲ ಬಗ್ಗೆ ಕಾಳಜಿ ಇದ್ದೋ ಇಪ್ಪದಾಗ ಇಂಚಿನ ಅನ್ಯಾಯದ ವಿರುದ್ಧ ಸುರುಕು ಎನ್ನ ಬದುಕು ಸರಿ ಮಾಡ್ತಾರೆ. ಇದ್ರ ಅನ್ಯಾಯದ ವಿರುದ್ಧ ಹೋರಾಟ, ಇದ್ರ ಜೋಕುಲೆ ಕೊಟ್ಟ ಆಸ್ತಿ ತುಲೆ 3,500 ವೆಲ್ಫೇರ್ ನಪ್ಪೆ ಕೊಡ್ತಿದ್ದೀರಾಗಿ 5,000 ಈ ಫ್ಯಾಕ್ಟರಿ ಇದು 10,000 ಸಂಬಳ ತಿಕ್ಕೊಂಡು ಆ ಬಾಲೆಯಲ್ಲೇ ಕೊಡೋದು. ಸರ್ಕಾರಿ ಶಾಲೆ 3,500 ಅಪ್ಪೆ ಬೇಕಂತ ಇದ್ದೇವೆ ಕೋಡಿ ಇತ್ತು ನಮಗೆ ಎಂತಿತ್ತು ಸಂಬಳ ನಿರ್ಪಲೇಕ ನಿಕ್ಲೆ. ನಮ್ಮ ಇತ್ತು ನಮ್ಮ ಅಂಬೇಡ್ಕರ್ ಒಂದು ಪಾತ್ರ ಬರ್ತೇವೆ. ನಮ್ಮ ಇತಿಹಾಸ ಗೊತ್ತಿದ್ದಾಗ ನಮ್ಗೆ ಇತಿಹಾಸ ಸೃಷ್ಟಿ ಮಾಡ್ಕೊಡಕ್ ಬಂದಿದ್ರು. ನಮ್ಮ ಅಜ್ಜನ ಬದುಕುದಿಲ್ಲ, ನಮ್ಮ ಪಿಜ್ಜನ ಬದುಕುದಿಲ್ಲ. ಏತ್ ಕಷ್ಟ ಇದ್ದಾರೆ, ಏತ್ ಅವಮಾನ ಸಹಿಸೋದಿದ್ದೇವೆ, ಒಂದು ಗೌರವ ಇದ್ದ ಬದುಕಿದ್ದ ಐದು ಪೂರ ಮೀರಿದಾಗಲ ಹೋರಾಟಗಳು, ತ್ಯಾಗ ಬಲಿದಾನಗಳು, ಆ ಸ್ವಾತಂತ್ರ್ಯ ಚಳವಳಿ ನಂಗೆ ಇಂಚಿಂತ ಬದುಕು ಅಣ್ಣ ನಂಗೆ ಆ ಬದುಕು ಒರಿಪೋಡ ಮಾತ್ರ ನಮ್ಮ ಜೋಕ್ಲಿಗೆ ಆ ಬದುಕು ಎಡ್ಡೆ ಬದುಕು ಬರೋದಿತ್ತು. ನಮ್ಮ ಆ ಎಡ್ಡೆ ಮಾಡೋದು ನಮ್ದು ಹೊಡ್ದು ಬಿಡಿ, ನಮ್ಮ ಜೋಕುಗಳ ಭವಿಷ್ಯ ಮಾಡೋದಲ್ಲ ಈ ಸಂಬಳ ಬದಲಾವಣೆ ಅವರು. ಆ ನಿಟ್ಟಿನ ನಾವು ಮಾತೆಲ್ಲ ಹೋರಾಟ ತಯಾರು. ಐದವರ ನಿಕ್ಲು ಮಾತು ನಿಕ್ಕಲ ಕೈ ಮುಗಿಕೆಣ್ಣ ದಯದೀತು ನಿಕ್ಕಲ ಬಲೆ ನಿಕ್ಲು ಒಟ್ಟು ಸುತ್ತಮುತ್ತ ಇಂಚಿ ಮರನಾಗ್ಲಿಲ್ಲ ತಿರುಪಾಲೆ ಯಾರು ಗ್ರೂಪ್ ಮಾಡಬೇಕು ಆಪುಂಡ ఒక ಪ್ರತಿಯೊಂದು ಏತ್ ಫೋನ್ ಮಲ್ಪಲೆ ತರೆ ಇವರ ಫೋನ್ ಮಲ್ಪು ಪಾಪ ಅಗಲೇ ಆಪುಂಡು ಏತ್ ಮಾಡ್ಪುನ ಇಲ್ಲ ಫೋನ್ ಈಗ ಫೋನ್ ಮಾಡ್ತಾರಲ್ಲ ಆಯ್ತು. ಅಂಚಾದ ನಮ್ಗೆ ಏಪಲ ಈ ಹೋರಾಟ ಯಶಸ್ವಿ ಆಗುದು. ನಮ್ಮ ಇನ್ನು ನಮ್ಮ ರಾಮಾಯಣದ ಹೋರಾಟ, ಅನ್ಯಾಯದ ವಿರುದ್ಧ ಹೋರಾಟ, ಮೂಜಿ ಮುಕ್ಕಾಲು ಬೆಂಪಾಪನ ಮೋಸ, ವಂಚನೆ, ದೌರ್ಜನ್ಯ ವಿರುದ್ಧ ಹೋರಾಟ, ಇದು ರಾಮಾಯಣ ಹೋರಾಟ. ಬೊಕ್ಕ ನ್ಯಾಯ ಕೊಡೋದು ಹೋರಾಟ. ನ್ಯಾಯ ಕೊಡು, ಸಮಾನತೆ ಕೊಡು, ಅಸಮಾನ ಪರವಲ್ಲಿ ಏನೇನು ಆಸ್ತಿ ಲೂಟಿ ಮಾಡ್ತಾನೆ ವ್ಯವಸ್ಥೆ ಆದಲ್ಲಿ ಎಂಕ್ಲ ಪಾಲು ಎಂಕ್ಲ ತಿಕ್ಕೊಡು ಪಡ್ತನ ನ್ಯಾಯ ಮಾಡೋದು ಸಾಧ್ಯ ಹೋರಾಟ. ಈ ರಾಮಾಯಣ ಮಹಾಭಾರತ ಧರ್ಮ ಯುದ್ಧನು ಬಿಸಿಯೂಟ ನೌಕರರಲ್ಲಿ ಬೆಂಗಳೂರು 4 5 ನಡಪದು ಕೊಡು. ನಾಳೆ ಪೋಯಿ ಮಾಡಿ ಕೆಲವಾಗಿ ಬಿದ್ದಾಡು ನಾಳೆ ಹೋಯಿ ವಾಪಸ್ ಆಂಡಲ ನಾಳೆ ಕುಂತೋಡು ಐನೆಗಿಲ್ಲ ಕಾರ್ಯಕ್ರಮ ಮುಗಿತು ಕೊಡು. ರಾತ್ರಿ ಕಲ್ಪನೆ చెప్పು ಈಗ ಪಾಠ ಅವಳು చెప్పು, ಅವಳು ಪುಣ್ಯಾಗ್ಲಿ ಮಾತ್ರ చెప్పು ಉಂಟು ಅದು ಪುಡಿದಾರೆ ಅಲ್ಪ చెప్పು. ಅಂತೂ ಕೆಲವರಾಗ್ಲಿ ಆಪುಜಿ ಎರಡು ದಿನ ಇತ್ತು ಅಖಿಲ ಬರಡಿ ಅಖಿಲ ಬರ ಬಸ್ ಕಟ್ಕೊಡು ಅಖಿಲ ಬುದುವರು ಅಖಿಲ ಬರಡಿ. ಆಡ ಒಂದು ವೇಳೆ ಅಖಿಲ ಬತ್ತಾಗಲ ಎರಡು ಜನ ಕೆಲವು ಬತ್ತಾಗಲ ಅಡಿಗೆ ಬರೋದು 4 5 ಬಂದಿ. ಒಂದು ವೇಳೆ 7 ತಾರೀಕಿನ ಬಜೆಟ್ ಸಿದ್ದರಾಮಯ್ಯ ನಂಗೆ ಗೊತ್ತಿದೆ ಅಂತ ಇಡೀ ತಾಲೂಕು ತಾಲೂಕು ಎದುರು ಅಡಿಗೆ ಬರೋದು ಮುಳೆ ಕೊಡು. ತಾಲೂಕು ಪಂಚಾಯತ್ ಎದುರು ಕುಳಿತು ಅಡಿಗೆ ಮಾಡ್ಕೊಂಡು ಮುಳೆ ಮಾಡೋದು ಏನೇ ಜೋಗ್ಲಿಗೆ ನಮ್ಮನೆ ಮಾಡ್ತಾರೆ. ಈ ರೀತಿಯ ಚಳವಳಿ ಮಾಡ್ಕೊಂಡು ತೀರ್ಮಾನ ಇರೋದು. ವಾ ತೀರ್ಮಾನ ನಿಖಿ ಮಾಡ್ಕೊಡಂಗಿಲ್ಲ. ನೀವು 4 5 ಪೊಪ್ಪರಂತೆ 4 5 ನಿಮಗೆ ಪೋಯಿನಾಕ ವಾ ತೀರ್ಮಾನ ಕೊಡ್ತಾರ, ವಾ ರೀತಿ ತೀರ್ಮಾನ ಹಾಕೊಂಡ ಆ ತೀರ್ಮಾನದ ಮಾತೆಲ್ಲ ಭದ್ರಾತಿ ಕೊಡು. ಆ ನಿಟ್ಟಿನ ನಮ್ಮ ಹೋರಾಟ ಯಶಸ್ವಿ ಮಾಡ್ಕೊಂಡು ಮಾಡಿದ್ದು ಎಲ್ಲ ಪಾತ್ರ. ನಮಸ್ಕಾರ.